ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಶ್ರೀ ಸ್ವಾಮಿ ಸಮರ್ಥ ಅಕ್ಕಲಕೋಟೆ ಮಹಾರಾಜ ಕಿ ಜೈ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ ಐದನೇ ಭಾಗ ಉತ್ತರಕಾಂಡ ತೃತೀಯ ಸ್ಕಂದ ಶ್ರೀ ಸ್ವಾಮಿ ಸಮರ್ಥ ಕಥಾಮೃತದಲ್ಲಿ ಅಕ್ಕಲಕೋಟದಲ್ಲಿ ಶ್ರೀ ಸ್ವಾಮಿ ಸಮರ್ಥರು ಎಂಬುದರ ಮುಂದಿನ ಆರನೇ ಭಾಗದಲ್ಲಿ ಬಾಬಾ ಸಬನೀಸನು ಗುರುಗಳ ಭಕ್ತನಾದದ್ದು, ಸುಂದರಾಬಾಯಿಯ ಅಹಂಕಾರ ಪ್ರದರ್ಶನ ಹಾಗೂ ಗುರುಗಳಿಂದ ಆಕೆಯ ಗರ್ವಭಂಗ, ಅಲ್ಲದೆ ಕೊಡೆಕ್ ಕಂಪನಿಯವರ ಫೋಟೋ ಪ್ರಸಂಗ ಎಂಬ ಹನ್ನೆರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಬ್ರಿಟಿಷ್ ಆಳ್ವಿಕೆಯಿಂದಾಗಿ ಪುಣ್ಯಕರವಾದ ಭರತ ಖಂಡವು ಕುಲಾ ಗುಲಾಮಗಿರಿಯನ್ನು ಅನುಭೋಗಿಸುತ್ತಿತ್ತು. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬಿಳಿಯರ ಸೈನ್ಯದೆದುರು ಭಾರತದ ಸೋಲುಂಟಾಗಿ ದೇಶೀಯ ಅನೇಕ ವೀರರು ಆ ಯುದ್ಧದಲ್ಲಿ ಮಡಿದರು. ಒಡೆದು ಆಳುವ ಕುತಂತ್ರ ನೀತಿಯಿಂದಾಗಿ ಅವರು ಆ ಬ್ರಿಟಿಷರು ಕ್ರಮೇಣವಾಗಿ ಭಾರತವನ್ನೇ ಆಕ್ರಮಿಸಿಕೊಂಡರು. ಐಕ್ಯತೆಯನ್ನು ಸಾರುತ್ತಾ ಬಂದ ಈ ದೇಶದಲ್ಲಿ ಮತಭೇದದ ಕೊಳ್ಳೆಯಿಟ್ಟು ನಮ್ಮ ನಮ್ಮಲ್ಲೇ ಮನೆ ಮನಗಳನ್ನು ಒಡೆದು ಹಾಕಿದರು. ಅಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಜಗದ್ರಕ್ಷಕನಾದ ದತ್ತಾತ್ರೇಯನು ಶ್ರೀಪಾದ ಶ್ರೀವಲ್ಲಭರಾಗಿ, nrsimha saraswathi ಯತಿಗಳಾಗಿ, ಶ್ರೀ ಸ್ವಾಮಿ ಸಮರ್ಥರಾಗಿ, ಮಾಣಿಕ ಪ್ರಭುವಾಗಿ, ಶಿರಡಿ ಸಾಯಿಬಾಬಾರಾಗಿ, ಗಜಾನನ ಮಹಾರಾಜರಾಗಿ ಹೀಗೆ ಮುಂತಾದ ಅವತಾರಗಳನ್ನು ತಾಳುವ ಮೂಲಕ ಮತ್ತೆ ಇಲ್ಲಿನವರ ಮನೆ ಮನಗಳು ಮತ ಧರ್ಮಗಳ ತಮ್ಮ ತಮ್ಮ ಉಪದೇಶಗಳನ್ನು ಸಾರುವ ಮೂಲಕ ಮನುಕುಲ ಐಕ್ಯತೆಯ ಡಂಗೂರ ಸಾರಿದರು. ಇದರಿಂದ ಕ್ರಮೇಣವಾಗಿ ಆ ಕೆಂಪರವರ ಅಡಿಯಾಳಾದ ಇಲ್ಲಿಯ ರಾಜರುಗಳು ಇವರನ್ನು ಆಶ್ರಯಿಸಿದರು. ಅಂತಿಮವಾಗಿ ಆ ಬ್ರಿಟಿಷ್ ಅಧಿಕಾರಿಗಳು ಕೂಡ ದತ್ತಾವತಾರಿಗಳಿಗೆ ಭಕ್ತಿಪರವಶರಾಗಿ ಇವರ ದಾಸರಾದರು. ಅಲ್ಲದೆ ಇವರುಗಳ ಉಪದೇಶದಂತೆ ನಡೆಯತೊಡಗಿದರು. ಅಂತಹ ಶ್ರೀ ಸ್ವಾಮಿ ಸಮರ್ಥರ ಇನ್ನಷ್ಟು ಘಟನೆಗಳು ಎಂತೆಂದರೆ, ಹಿಂದೆ ಶ್ರೀ ಸ್ವಾಮಿ ಸಮರ್ಥರು ಅಕ್ಕಲಕೋಟೆಗೆ ಬರುವ ಮೊದಲು ದತ್ತ ಜಯಂತಿಯಂದು ಹುಮನಾಬಾದಿನ ಹತ್ತಿರವಿರುವ ಮಾಣಿಕ ನಗರದಲ್ಲಿರುವ ಮಾಣಿಕ ಪ್ರಭುಗಳು ಇರುವಲ್ಲಿ ಅಚಾನಕ್ಕಾಗಿ ಪ್ರತ್ಯಕ್ಷರಾಗಿದ್ದರು. ಅಂದು ವಿಜೃಂಭಣೆಯಿಂದ ಜರುಗಿದ ದತ್ತ ಜಯಂತಿಯ ಉತ್ಸವದಲ್ಲಿ ಇತ್ತ ಅಕ್ಕಲಕೋಟೆಯಿಂದ ಮಹಿಪತಿ ರಾಮಚಂದ್ರ ಅಂದರೆ ಬಾಬಾ ಸಬ್ನೀಸ್ ಹಾಗೂ ಆತನ ಸ್ನೇಹಿತರುಗಳಾದ ಬಾಪು ದೀಕ್ಷಿತ್, ವಿಶ್ವನಾಥ ವೈದ್ಯರು ಕೂಡ ಹೋಗಿದ್ದರು. ಅವರುಗಳು ಆಗ ಮಾಣಿಕ ಪ್ರಭುಗಳ ಭಕ್ತರಾಗಿದ್ದರು. ಆ ಉತ್ಸವದಲ್ಲಿ ಅಚಾನಕ್ಕಾಗಿ ಅಲ್ಲಿ ಕಾಣಿಸಿಕೊಂಡ ಶ್ರೀ ಸ್ವಾಮಿ ಸಮರ್ಥರು ಹಾಗೂ ಮಾಣಿಕ ಪ್ರಭುಗಳು ಪರಸ್ಪರ ಆಲಿಂಗನ ಮಾಡಿಕೊಳ್ಳುವರು. ನಂತರ ಬಹಳ ಹೊತ್ತು ಏಕಾಂತದಲ್ಲಿ ಅವರೀರ್ವರ ಮಾತುಕತೆಗಳ ನಂತರ ಪ್ರಭುಗಳು ದರ್ಬಾರಿಗೆ ಬರುವರು. ಅಲ್ಲದೆ ಮಾಣಿಕ ಪ್ರಭುಗಳು ಬಾಬಾ ಸಬನೀಸರನ್ನು ಕುರಿತು ಈಗ ಇವರೇ ಅಂದರೆ ಶ್ರೀ ಸ್ವಾಮಿ ಸಮರ್ಥರ ಕಡೆಗೆ ಬೆರಳು ಮಾಡಿ ತೋರಿಸಿ, ಇವರೇ ನಾವಾಗಿದ್ದೇವೆ, ಇವರು ಸಮೀಪದಲ್ಲೇ ನಿಮ್ಮ ಊರಿಗೆ ಬರುವರು, ಅಲ್ಲದೆ ಮುಂದೆ ಇವರೇ ನಿಮ್ಮ ಗುರುಗಳೆಂದು ಭಾವಿಸಬೇಕು ಎಂದು ನುಡಿದರು. ಅಷ್ಟರಲ್ಲಿ ಶ್ರೀ ಸ್ವಾಮಿ ಸಮರ್ಥರು ಅಲ್ಲಿಂದ ಅದೃಶ್ಯರಾದರು. ಅಲ್ಲದೆ ಅಲ್ಲಿಂದ ನೇರವಾಗಿ ಅಕ್ಕಲಕೋಟೆಗೆ ಹೋದರು ಎನ್ನುವ ಸಂಗತಿಯನ್ನು ಹಿಂದಿನ ಅಧ್ಯಾಯಗಳಲ್ಲಿ ಆಲಿಸಿದ್ದೀರಿ. ಹೀಗಿರಲು ಶ್ರೀ ಸ್ವಾಮಿ ಸಮರ್ಥರು ಅಕ್ಕಲಕೋಟೆಗೆ ಬಂದಾಗಿನಿಂದ ಬಾಬಾ ಸಬನೀಸನು ಕೂಡ ಶ್ರೀ ಗುರುಗಳ ಸೇವೆಯನ್ನು ಭಕ್ತಿಯಿಂದ ಮಾಡಹತ್ತಿದನು. ಶ್ರೀ ಸಮರ್ಥರು ಅಕ್ಕಲಕೋಟೆಗೆ ಬಂದಾಗ ಮೊದಮೊದಲು ಗೋಣಿ ಚಾಪೆಯ ಮೇಲೆ ಮಲಗುತ್ತಿದ್ದರು. ಅಲ್ಲದೆ ಎಲ್ಲೆಂದರಲ್ಲಿ ಕುಳಿತುಕೊಳ್ಳುತ್ತಿದ್ದರು. ಬಾಬಾ ಸಬನೀಸನ ಪ್ರಯತ್ನದಿಂದಾಗಿ ಅವರಿಗೆ ಮೃದುವಾದ ಹಾಸಿಗೆಯು ತಯಾರಾಯಿತು. ಅಂದಿನಿಂದ ಶ್ರೀ ಸಮರ್ಥರು ಅದರ ಮೇಲೆ ಮಲಗಹತ್ತಿದರು. ನಂತರ ಕೃಷ್ಣಾಜಿನ ಅಂದರೆ ಚಿಗರೆಯ ಚರ್ಮ ಹಾಗೂ ದರ್ಬೆಗಳಿಂದ ಅವರಿಗೆ ಕುಳಿತುಕೊಳ್ಳುವುದಕ್ಕಾಗಿ ಒಂದು ಆಸನವನ್ನು ಸಬನೀಸನು ತಯಾರಿಸಿಕೊಟ್ಟನು. ಶ್ರೀ ಸ್ವಾಮಿ ಸಮರ್ಥರು ಎಲ್ಲಿ ಹೋದರೂ ಅದರ ಮೇಲೆ ಕುಳಿತುಕೊಳ್ಳತೊಡಗಿದರು. ಈ ಪ್ರಕಾರವಾಗಿ ನಿಶ್ಚಲ ಭಕ್ತಿಯಿಂದ ಬಾಬಾ ಸಬ್ನೀಸನು ಗುರುಗಳ ಭಕ್ತಿ ಮಾಡಹತ್ತಿದನು. ಅಲ್ಲದೆ ಹಿಂದೆ ತಾವು ಮಾಣಿಕನಗರದಲ್ಲಿ ನೋಡಿದ್ದ ಶ್ರೀ ಸ್ವಾಮಿ ಸಮರ್ಥರ ಲೀಲೆಗಳನ್ನು ಎಲ್ಲರಿಗೂ ತಿಳಿಸುತ್ತಿದ್ದನು. ಅತ್ತ ಅವನ ಭಾವನಾದ ಪಾಂಡುರಂಗ ಮಾಣಿಕನು ಶ್ರೇಷ್ಠ ಪುರಾಣ ಪ್ರವಚನಕಾರನಾಗಿದ್ದನು. ಅವನಿಗೆ ತನ್ನ ಪಾಂಡಿತ್ಯದ ಬಗ್ಗೆ ಅಹಂಕಾರವೂ ಇತ್ತು. ಹೀಗಾಗಿ ಅವನ ಪುರಾಣ ಪ್ರವಚನವನ್ನು ಕೇಳಲು ಶ್ರೀ ಸ್ವಾಮಿ ಸಮರ್ಥರು ಕೂಡ ಹೋಗುತ್ತಿದ್ದರು. ಆದರೆ ಇವರು ಸಾಕ್ಷಾತ್ ದತ್ತಾವತಾರಿಗಳು ಎಂದು ಪಾಂಡುರಂಗನಿಗೆ ಗೊತ್ತಿರಲಿಲ್ಲ. ಯಾವಾಗಲೂ ಪುರಾಣವನ್ನು ಆಲಿಸಲು ಬಂದ ಶ್ರೀ ಸ್ವಾಮಿ ಸಮರ್ಥರಿಗೆ ಅವರ ಭಾವಮೈದುನನಾದ ಬಾಬಾ ಸಬನೀಸನು ಕೂರಲು ಮೃದುವಾದ ಹಾಸಿಗೆಯನ್ನು ಹಾಸಿಕೊಡುತ್ತಿದ್ದನು. ಇದು ಪಾಂಡುರಂಗನಿಗೆ ಇಷ್ಟವಾಗಲಿಲ್ಲ. ಆ ಸಂದರ್ಭವನ್ನು ಉಲ್ಲೇಖಿಸಿ ಒಂದು ದಿನ ಪಾಂಡುರಂಗನು ಪುರಾಣವನ್ನು ಹೇಳುವಾಗ ನಿಜವಾದ ಸಾಧುಗಳಿಗೆ ಮೃದುವಾದ ಸುಪ್ಪತ್ತಿಗೆಗಳ ಅವಶ್ಯಕತೆ ಇಲ್ಲ ಎಂದು ನುಡಿದನು. ಇತ್ತ ಇದನ್ನು ಕೇಳಿದ ಶ್ರೀ ಸ್ವಾಮಿ ಸಮರ್ಥರು ಆ ದಿನ ಸುಮ್ಮನೆ ಇದ್ದರು. ಮುಂದೆ ಕೆಲ ದಿನಗಳ ನಂತರ ಅವರು ಆ ಪುರಾಣಿಕನನ್ನು ಕರೆದುಕೊಂಡು ಕಡಗಾಂವ್ ಸಮೀಪದ ಅಡವಿಗೆ ಹೋದರು. ಅಲ್ಲಿ ಚಳಿಯು ವಿಪರೀತವಾಗಿತ್ತು. ಅದು ಸೂರ್ಯ ಮುಳುಗುವ ವೇಳೆಯಾಗಿದ್ದರಿಂದ ಚಳಿಯು ಮತ್ತಷ್ಟು ಹೆಚ್ಚಾಗಲು ಶ್ರೀ ಸ್ವಾಮಿ ಸಮರ್ಥರು ಪಾಂಡುರಂಗನಡೆಗೆ ಕಿರುನಗೆ ಬೀರುತ್ತಾ ಅಲ್ಲೇ ಇರುವ ಕಲ್ಲು ಬಂಡೆಯ ಮೇಲೆ ಹೊರಗೆ ನಿದ್ರೆ ಹೋದರು. ಅತ್ತ ಮೈ ತುಂಬಾ ಬಟ್ಟೆಗಳಿದ್ದರೂ ಕೂಡ ಪಾಂಡುರಂಗನು ಕೈಕಾಲು ಮುದುಡಿಕೊಂಡು ಗದಗದನೆ ನಡುಗ ಹತ್ತಿದನು. ಅಲ್ಲದೆ ಸ್ವಲ್ಪ ಹೊತ್ತಿನಲ್ಲಿ ಆ ಚಳಿಯನ್ನು ತಾಳಲಾರದೆ ಶ್ರೀ ಸ್ವಾಮಿ ಸಮರ್ಥರನ್ನು ನಿದ್ದೆಯಿಂದ ಎಬ್ಬಿಸಿ ತನ್ನನ್ನು ಚಳಿಯಿಂದ ಕಾಪಾಡಿರೆಂದು ಅಂಗಲಾಚಿ ಬೇಡಿಕೊಳ್ಳುವನು. ಆಗ ಶ್ರೀ ಸ್ವಾಮಿ ಸಮರ್ಥರು, ಏನೋ ಪುರಾಣಿಕ, ನಮ್ಮ ಮೃದುವಾದ ಹಾಸಿಗೆ ಹೇಗಿದೆ ಎನ್ನುವರು. ಅಷ್ಟರಲ್ಲಿ ಆ ಮಹಾತ್ಮರ ಲೀಲೆಯನ್ನು ಅರಿತುಕೊಂಡ ಆ ಪುರಾಣಿಕನು ತಾನು ಮಾಡಿದ ತಪ್ಪಿನ ಅರಿವಾಗಿ ಗುರುಗಳಲ್ಲಿ ಶರಣು ಹೋದನು. ಆಗ ಹರ್ಷಗೊಂಡ ಶ್ರೀ ಸ್ವಾಮಿ ಸಮರ್ಥರು ಅವನ ತಲೆಯ ಮೇಲೆ ತನ್ನ ವರದ ಹಸ್ತವನ್ನಿಡಲು ಇದ್ದಕ್ಕಿದ್ದಂತೆ ಅವನ ಶರೀರದೊಳಗಿನ ಚಳಿಯು ಮಾಯವಾಗುವುದು. ಈರ್ವರು ಮತ್ತೆ ಅಕ್ಕಲಕೋಟೆಯತ್ತ ಪಯಣಿಸಿದರು. ಮಹಾತ್ಮರಿಗೆ ಗೋಣಿ ಚಾಪೆಯಾದರೇನು, ಸುಖದ ಸುಪ್ಪತ್ತಿಗೆಗಳಾದರೇನು, ನೀ ನೆಲ ನೀರು ಬಯಲಾದರೇನು, ಎಲ್ಲವೂ ಒಂದೇ. ದಿಕ್ಕುಗಳೇ ಅಂಬರವಾಗಿರಿಸಿಕೊಂಡ ಅವರಿಗೆ ದಿಗಂಬರನೆಂದು ಕರೆದದ್ದು ಈ ಹಿಂದೆ ಆಲಿಸಲಿಲ್ಲವೇ? ಅವರು ಎಲ್ಲಕ್ಕೂ ಅತೀತರು.
ಅತ್ತ ಇದೇ ಪ್ರಕಾರವಾಗಿ ಶ್ರೀ ಸ್ವಾಮಿ ಸಮರ್ಥರ ಸೇವೆಯನ್ನು ಮಾಡಿದವರೆಂದರೆ ಚೋಳಪ್ಪ, ಸುಂದರಾಬಾಯಿ, ಬಾಳಪ್ಪ ಮೊದಲಾದವರಾಗಿರುವರು. ಚೋಳಪ್ಪನಂತೂ ಶ್ರೀ ಸ್ವಾಮಿ ಸಮರ್ಥರು ಅಕ್ಕಲಕೋಟೆಯ ತನ್ನ ಮನೆಗೆ ಬಂದಾಗಿನಿಂದಲೂ ಅವರ ಕಟ್ಟ ಸೇವಕನಾಗಿದ್ದನು. ಅವನ ನಂತರ ಅವರ ಸೇವೆಯಲ್ಲಿ ಬಂದವಳೆಂದರೆ ಸುಂದರಾಬಾಯಿ. ಅವಳು ಚಿಕ್ಕವಳಿರುವಾಗಲೇ ಆಕೆಯ ಗಂಡ ತೀರಿಕೊಂಡಿದ್ದನು. ಹೀಗಿರಲು ಒಮ್ಮೆ ಆಕೆಯ ಕಾಲಿನಲ್ಲಿ ಕುರುವೊಂದು ಹುಟ್ಟಿಕೊಳ್ಳಲು ಶ್ರೀ ಸ್ವಾಮಿ ಸಮರ್ಥರ ಕೀರ್ತಿಯನ್ನು ಕೇಳಿ ಅದರ ಪರಿಹಾರಾರ್ಥವಾಗಿ ಅಕ್ಕಲಕೋಟೆಗೆ ಬರುವಳು. ಅಲ್ಲಿ ಶ್ರೀಗಳ ದರ್ಶನವನ್ನು ಪಡೆದ ಬಳಿಕ ಆಕೆಯು ತನ್ನ ಅಳಲನ್ನು ಅವರಲ್ಲಿ ತೋಡಿಕೊಳ್ಳುವಳು. ಆಗ ಶ್ರೀಗಳು ಸ್ವಲ್ಪ ದಿನ ಇಲ್ಲೇ ಇರು, ಅದು ತಾನಾಗೆ ಕಡಿಮೆಯಾಗುತ್ತದೆ ಎಂದು ಹೇಳಲು ಆಕೆಯು ಗುರುಗಳ ಸೇವೆಯನ್ನು ಸೇವೆಯಲ್ಲಿ ಕಾಲ ಕಳೆಯ ಹತ್ತಿದಳು. ಅಷ್ಟರಲ್ಲಿ ಆಕೆಯ ಕಾಲಿನ ಬಾವು ಇಳಿದು ಹೋಗಿ ಕಾಲು ಮೊದಲಿನಂತೆಯೇ ಆಗುವುದು. ನಂತರ ಗುರುಮಹಿಮೆಯನ್ನು ಅರಿತ ಆಕೆಯು ಮುಂದೆ ಶ್ರೀ ಸ್ವಾಮಿಯ ಸೇವೆಯನ್ನು ಮಾಡಿಕೊಂಡು ಅಲ್ಲಿಯೇ ಉಳಿಯ ಹತ್ತಿದಳು. ಶ್ರೀ ಸಮರ್ಥರ ದರ್ಶನಾರ್ಥವಾಗಿ ದೇಶ ವಿದೇಶದಿಂದ ಬರುವ ಶ್ರೀಮಂತರು, ರಾಜ ಮಹಾರಾಜರು, ಇಂಗ್ಲಿಷರು, ದೊಡ್ಡ ದೊಡ್ಡ ಸಾಧು ಸಂತರು ಹೀಗೆ ಅನೇಕರು ಬರಹತ್ತಿದರು. ಕೆಲವರು ಹಲವು ದಿನಗಳವರೆಗೆ ಇಲ್ಲೇ ಉಳಿದು ಹೋಗುತ್ತಿದ್ದರು. ಹೀಗಾಗಿ ಅವರ ಊಟ ವಸತಿಗಳನ್ನು ಸುಂದರಾಬಾಯಿಯೇ ನೋಡಿಕೊಳ್ಳುತ್ತಿದ್ದಳು. ಅತ್ತ ಚೋಳಪ್ಪನು ನಿರಂತರವಾಗಿ ಸ್ವಾಮಿಗಳ ಸೇವೆಯಲ್ಲಿ ಇರುವುದರಿಂದಾಗಿ ಅವನಿಗೆ ಬಂದ ಅತಿಥಿಗಳ ಕಡೆಗೆ ಗಮನ ಹರಿಸುತ್ತಿದ್ದಿಲ್ಲ. ಅಷ್ಟೇ ಅಲ್ಲದೆ ಯಶೋಬಾಯಿ ಅವರ ಮಕ್ಕಳಾದ ಕೃಷ್ಣಪ್ಪ ಮತ್ತು ಅಳಿಯ ಶ್ರೀಪಾದ ಇವರಲ್ಲದೆ ಬಾಬಾ ಸಬ್ನೀಸ್, ಯಾದವ್ ಮುಂತಾದವರು ಕೂಡ ಶ್ರೀ ಸಮರ್ಥರ ಸೇವೆಯಲ್ಲಿ ಭಾಗಿಯಾಗಿರುತ್ತಿದ್ದರು. ಮುಂದೆ ಸುಂದರಾಬಾಯಿಯ ಕಾರ್ಯವೈಖರಿಯನ್ನು ಕಂಡ ಚೋಳಪ್ಪನು ಕೂಡ ಇದು ಕೆಲವು ಇನ್ನೂ ಕೆಲವು ಕಾರ್ಯಗಳನ್ನು ಆಕೆಗೆ ಒಪ್ಪಿಸಿದನು. ಆದರೆ ಆಕೆಯ ಸ್ವಭಾವವು ಅಷ್ಟೊಂದು ಸರಿಯಿಲ್ಲ ಎಂದು ಶ್ರೀಗಳಿಗೆ ಚೆನ್ನಾಗಿ ತಿಳಿದಿತ್ತು. ಅವರು ಈ ಕುರಿತು ಮೊದಲೊಮ್ಮೆ ಚೋಳಪ್ಪನಿಗೆ ಎಚ್ಚರಿಸಿದ್ದೂ ಉಂಟು. ಹೀಗೆಯೇ ಹಲವು ದಿನಗಳು ಗತಿಸಲು ಆಕೆಯೇ ತೋರಿಕೆಗಾಗಿ ಗುರುಗಳ ಸೇವೆಯಲ್ಲಿ ಪ್ರಧಾನ ವಹಿಸ ಹತ್ತಿದಳು. ಬರಬರುತ್ತಾ ಶ್ರೀಯವರ ಪರವಾಗಿ ತಾನೇ ಕಾಣಿಕೆಗಳನ್ನು ಸ್ವೀಕರಿಸ ಹತ್ತಿದಳು. ಭಕ್ತರು ಸಹ ಈಕೆಗೆ ಕೊಟ್ಟರೆ ಸಮರ್ಥರಿಗೆ ಕೊಟ್ಟಂತೆ ಎಂದು ಬಗೆ ಹತ್ತಿದರು. ಕೊನೆಗೆ ಆಕೆಗೆ ಅಹಂಕಾರ ಹಾಗೂ ದುರಾಸೆಗಳು ಉಂಟಾದವು. ಅದರಿಂದಾಗಿ ಕ್ರಮೇಣವಾಗಿ ಶ್ರೀ ಸ್ವಾಮಿ ಸ್ವಾಮಿ ಸಮರ್ಥರ ಸೇವೆಯಲ್ಲಿ ನಿರಾಸಕ್ತಿ ತೋರ ಹತ್ತಿದಳು. ಭಕ್ತಾದಿಗಳು ಶ್ರೀಗಳಿಗೆ ಕೊಟ್ಟ ನೈವೇದ್ಯವನ್ನು ಸಹ ತನಗೆ ಹಣ ಕೊಟ್ಟವರಿಗೆ ಕೊಟ್ಟು ಹಳಸಿದ ಪದಾರ್ಥಗಳನ್ನು ಶ್ರೀ ಸಮರ್ಥರಿಗೆ ಕೊಡ ಹತ್ತಿದಳು. ಆಗಾಗ ಭಕ್ತರೊಂದಿಗೆ ಜಗಳವಾಡಿ ಅವರನ್ನು ನಿರಾಶೆಗೊಳಿಸ ಹತ್ತಿದಳು. ಹೀಗಿರಲು ಬಜರಂಗನೆಂಬ ಭಕ್ತನಿಗೆ ಸುಂದರಾಬಾಯಿಯು ಗದರಿಸಿ ಬೈಯಲು ಅವನು ಆಕೆಗೆ ಅವಮಾನಕರ ಮಾತಿನಿಂದ ಬೈಯುವನು. ಅದರಿಂದಾಗಿ ಆಕೆಯು ಬಾವಿಗೆ ಬಿದ್ದು ಆತ್ಮಹತ್ಯೆಯನ್ನು ಮಾಡಿಕೊಳ್ಳಲು ಹೋದಾಗ ಗುರುಗಳೇ ಅಲ್ಲಿಗೆ ಹೋಗಿ ಆಕೆಗೆ ಸಮಾಧಾನ ಮಾಡಿ ಅವರನ್ನು ಹಿಂದಕ್ಕೆ ಕರೆದುಕೊಂಡು ಬರುವರು. ಅಂದಿನಿಂದ ಆಕೆಗೆ ಯಾರೂ ಕೂಡ ಏನನ್ನು ಅನ್ನದಾದರು. ಹೀಗಿರಲು ಲೀಲಾಮೂರ್ತಿಯಾದ ಶ್ರೀ ಸ್ವಾಮಿ ಸಮರ್ಥರು ಒಂದು ದಿನ ಚೋಳಪ್ಪನೆಡೆಗೆ ನೋಡುತ್ತಾ, ಲೋ ಚೋಳಪ್ಪ, ಸೇವಕನಾದ ನೀನು ನನ್ನನ್ನು ಬಹುಬೇಗನೆ ಸಾಯಿಸಬೇಕೆಂದುಕೊಂಡಿರುವೆಯೋ ಎಂದು ನುಡಿಯಲು ಅವನು ಗಾಬರಿಯಾಗಿ, ಮಹಾರಾಜ, ನನ್ನಿಂದ ಏನಾದರೂ ಅಪರಾಧವಾದರೆ ಕ್ಷಮೆಯಿರಲಿ ಎಂದು ನುಡಿಯುವನು. ಸುಂದರಬಾಯಿಗೆ ಆ ಮಾತು ತನಗಾಗಿಯೇ ಇದೆ ಎಂದು ಗೊತ್ತಾಗದೆ ಶ್ರೀ ಸಮರ್ಥರು ಚೋಳಪ್ಪನಿಗೆ ಬೈದರೆಂದುಕೊಂಡು ಆಕೆಯು ರಾಜ ಮಾಲೋಜಿರಾಯರ ಹೆಂಡತಿಗೆ ಏನೇನೋ ಚಾಡಿ ಹೇಳಿದಳು. ಇದು ಅದರಿಂದಾಗಿ ಆ ರಾಣಿಯು ಈಕೆಯ ಮಾತುಗಳನ್ನು ರಾಜ ಮಾಲೋಜಿರಾಯನಿಗೆ ತಿಳಿಸಲು ಆ ರಾಜನು ಸುಂದರಾಬಾಯಿಯನ್ನೇ ಪ್ರಧಾನ ಸೇವಕಳನ್ನಾಗಿ ನೇಮಿಸುವನು. ಮುಂದೆ ಚೋಳಪ್ಪನೇ ಅವಳ ಸಹಾಯಕನಾದನು. ಶ್ರೀ ಸ್ವಾಮಿ ಸಮರ್ಥರು ಇದೆಲ್ಲವನ್ನೂ ಕಂಡು, ಏನೋ ಇಷ್ಟೆಲ್ಲ ನಡೆದರೂ ನೀನು ಮೌನದಿಂದಿದ್ದರೆ ಹೇಗೆ ಎಂದು ಕೇಳಲು ಅವನು, ಮಹಾರಾಜ, ನಿಮ್ಮ ದಯವೊಂದಿದ್ದರೆ ಸಾಕು ಎಂದು ಅಷ್ಟೇ ಹೇಳುತ್ತಿದ್ದನು. ಇತ್ತ ಇದೆಲ್ಲವನ್ನು ಅರಿತ ರಾಜನು ತನ್ನ ನಿರ್ಣಯವನ್ನು ತಪ್ಪಾದುದು ಎಂದರಿತು ಆಕೆಯನ್ನು ಪ್ರಧಾನ ಸೇವಕಿಯ ಕಾರ್ಯದಿಂದ ಕಿತ್ತು ಹಾಕಿ ಅಲ್ಲಿ ಚೋಳಪ್ಪನನ್ನು ಆ ಕಾರ್ಯಕ್ಕೆ ನೇಮಿಸಿದನು. ಆದರೆ ಏನೂ ಅರಿಯದ ಭಕ್ತರಿಂದ ಆಕೆ ಮಾಡುವ ಹಣ ವಸೂಲಿ ಕಾರ್ಯವು ನಿಲ್ಲಲಿಲ್ಲವಾದ್ದರಿಂದ ಬೇಸರಗೊಂಡ ಹಲವಾರು ಭಕ್ತರು ಕೂಡಿಕೊಂಡು ನ್ಯಾಯಾಧಿಕಾರಿಗೆ ದೂರು ಸಲ್ಲಿಸಿದರು. ಆ ನ್ಯಾಯಾಧಿಕಾರಿಯು ಸುಂದರಬಾಯಿಯ ವರ್ತನೆಯ ಕುರಿತು ಕೂಲಂಕುಷವಾಗಿ ಅಧ್ಯಯನ ಮಾಡಿ ರಾಜನ ಅನುಮತಿಯೊಂದಿಗೆ ಆಕೆಯನ್ನು ತಪ್ಪಿತಸ್ಥೆ ಎಂದು ತೀರ್ಮಾನ ಮಾಡಿದರು. ಆಗ ರಾಜನು ಆಕೆಯನ್ನು ಆ ಸೇವೆಯಿಂದ ಪೂರ್ತಿಯಾಗಿ ಕಿತ್ತು ಹಾಕಿದರು. ಅಷ್ಟೇ ಅಲ್ಲದೆ ಆಕೆಯು ಕೂಡಿಸಿಟ್ಟ ಆಸ್ತಿಗೆ ಮುಟ್ಟುಗೋಲು ಹಾಕಿದನು. ಇದರಿಂದಾಗಿ ಆಕೆಗೆ ಹಿಡಿದ ಧನಪಿಶಾಚಿಯು ಬಿಟ್ಟು ಹೋಗಿ ಆಕೆಯು ನಿರ್ಗತಿಗಳಾಗಿ ಜೀವಿಸುವುದು ಬಂತು. ಮುಂದೆ ಆಕೆಯು ಪಶ್ಚಾತ್ತಾಪ ಹೊಂದಿ ಬದಲಾದಳು. ಆದರೆ ಶ್ರೀ ಸ್ವಾಮಿಯ ಸ್ವಾಮಿಯ ಸೇವೆಯಿಂದ ಆಕೆ ದೂರ ಉಳಿಯಬೇಕಾಯಿತು. ಕೊನೆಗೊಮ್ಮೆ ಶ್ರೀ ಸಮರ್ಥರಿಗೆ ತನ್ನ ಕೈಯಿಂದಲೇ ಅನ್ನವನ್ನು ಉಣಿಸುವ ಭಾಗ್ಯ ದೊರೆಯಿತು. ಅದರಿಂದ ಆಕೆಯು ಆನಂದಪಟ್ಟು ಮುಂದೆ ಇರುವಷ್ಟು ದಿನ ಸುಖವಾಗಿ ಬಾಳಿದಳು. ಆಕೆಯ ಹೆಸರಿಗೆ ತಕ್ಕಂತೆ ಸುಂದರವಾದ ಕಾರ್ಯ ಮಾಡದೆ ಈ ಗತಿ ತಂದುಕೊಂಡಳು. ಆದ್ದರಿಂದಲೇ ಸಾಧಕನ ರೂಪ ಸುಂದರವಾಗಿದ್ದರೂ ಭಾವ ಸುಂದರ, ಸಂಕಲ್ಪ ಸುಂದರವಾಗಿದ್ದರೇನೆ ಸತ್ಯನೋ ಸುಂದರನೋ ಆದ ಶಿವನನ್ನು ದರ್ಶಿಸಬಲ್ಲನು. ಇಲ್ಲವಾದಲ್ಲಿ ಸದ್ಗುರುವಿನ ಸೇವೆ ದೊರೆತರೂ ಹೀಗೆ ನಡೆಯುತ್ತದೆ ಎಂಬುದೇ ಈ ಕಥೆಯ ಸಾರವಾಗಿದೆ. ಶ್ರೀ ಸ್ವಾಮಿ ಸಮರ್ಥರು ಅಕ್ಕಲಕೋಟೆಯಲ್ಲಿ ಇರುವಾಗ ಅವರಿಂದ ಅನೇಕ ಅಘಟಿತ ಘಟನೆಗಳು ಅಂದರೆ ಲೀಲೆಗಳು ನಡೆದು ಹೋಗಿವೆ. ಅವುಗಳೆಲ್ಲವನ್ನೂ ಹೇಳುವುದು ಕಷ್ಟ ಸಾಧ್ಯ. ಒಮ್ಮೆ ಕೊಡೆಕ್ ಇಂಡಿಯಾ ಲಿಮಿಟೆಡ್ ಎಂಬ ಫೋಟೋ ಕಂಪನಿಯವರು ಬಾಂಬೆಯಲ್ಲಿ ಆಗ ತಾನೇ ಹೊಸದಾಗಿ ಛಾಯಾಚಿತ್ರ ಅಂದರೆ ಫೋಟೋ ಸಂಸ್ಥೆಯೊಂದನ್ನು ಹುಟ್ಟುಹಾಕಿದರು. ಅದರ ಪ್ರಚಾರಕ್ಕಾಗಿ ಪ್ರಮುಖ ವ್ಯಕ್ತಿಗಳ ಫೋಟೋ ಫೋಟೋ ಕ್ಲಿಕ್ಕಿಸಿ ಅದರ ಮೂಲಕ ಪ್ರಚಾರಾರ್ಥವಾಗಿ ಶ್ರೀ ಸ್ವಾಮಿ ಸಮರ್ಥರ ಕೀರ್ತಿ ಕೇಳಿ ಒಂದು ಸಲ ಅಕ್ಕಲಕೋಟೆಗೂ ಬಂದಿದ್ದರು. ಅದರ ಮುಖ್ಯಸ್ಥನು ತನ್ನ ಕಾರ್ಯ ಕುರಿತು ಶ್ರೀ ಸ್ವಾಮಿಗಳಲ್ಲಿ ನಿವೇದಿಸಿಕೊಳ್ಳಲು ಶ್ರೀ ಸ್ವಾಮಿ ಸಮರ್ಥರು ಅವನ ಮಾತು ಕೇಳಿಸಿಕೊಳ್ಳಲೇ ಇಲ್ಲ.
ಹೀಗೆ ನಾಲ್ಕಾರು ದಿನಗಳು ಗತಿಸಲು ಅವನು ಗುರುಗಳ ಅನುಮತಿ ಇಲ್ಲದೇನೆ ಕ್ಲಿಕ್ಕಿಸಲು ನಿರ್ಧರಿಸಿ ಸಮಯ ಸಾಧಿಸಿ ಒಂದು ದಿನ ಶ್ರೀ ಸ್ವಾಮಿ ಸಮರ್ಥರ ಫೋಟೋ ಕ್ಲಿಕ್ಕಿಸಿದ. ಅದರ ನೆಗೆಟಿವ್ ತೊಳೆದು ಫೋಟೋ ಕೂಡ ಪ್ರಿಂಟ್ ಹಾಕಿ ಹೆಮ್ಮೆಯಿಂದ ಗುರುಗಳಿಗೆ ತೋರಿಸಲು ಆಗ ಶ್ರೀ ಸ್ವಾಮಿ ಸಮರ್ಥರ ಮುಂದೆ ಅನೇಕ ಭಕ್ತಾದಿಗಳು ನೆರೆದಿದ್ದರು. ಆ ಚಿತ್ರವು ಶ್ರೀಗಳ ಒಬ್ಬೊಬ್ಬ ಭಕ್ತನಿಗೆ ತೋರಿಸಲು ಅವರವರಿಗೆ ಕಂಡಂತೆ ಇದು ವಿಷ್ಣುವಿನದು, ಇದು ಶಿವನದು, ಇದು ಪಂಢರೀನಾಥನದು, ಕೊನೆಗೊಬ್ಬನು ಇದು ಖಂಡೋಬಾನದು ಎಂದು ನುಡಿಯಲು ಆ ಚಿತ್ರಕಾರನು ತಾನು ತೆಗೆದ ಭಾವಚಿತ್ರವನ್ನು ಶ್ರೀ ಸ್ವಾಮಿ ಸಮರ್ಥರಿಗೆ ತೋರಿಸಿದ. ಆಗ ಶ್ರೀಗಳು ಅದನ್ನು ನೋಡಿ, ಓ ಇದ ಬಲೆ ಭಲೆ ಘೋರವಾಗಿದೆ ಎನ್ನಲು ಆ ಭಾವಚಿತ್ರದ ಮೇಲೆ ಮಂಗನ ಚಿತ್ರ ಮೂಡಿತು. ಇದನ್ನು ಕಂಡ ಆ ಛಾಯಾ ಚಿತ್ರಕಾರನು ಅವಾಕ್ಕಾಗಿ ಗುರುಗಳಲ್ಲಿ ಕ್ಷಮಾಪಣೆಯನ್ನು ಕೇಳುವನು. ಆಗ ಮುಗುಳ್ನಗೆ ಬೀರಿದ ಗುರುಗಳು ಅವನಿಗೆ ಇನ್ನೊಮ್ಮೆ ತನ್ನ ಭಾವಚಿತ್ರವನ್ನು ತೆಗೆಯಲು ಹೇಳಿದರು. ನಂತರ ಅವನು ಹಾಗೆ ಮಾಡಲು ಅವರ ಭಾವಚಿತ್ರವು ಸುಂದರವಾಗಿ ಮೂಡಿಬರುವುದು. ಹೀಗೆ ಅವರ ಲೀಲೆಗಳಿಗೆ ಅವರೇ ಸಾಟಿ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.